ಭಾಗ 2, ದೇವರ ಆಡಳಿತ ವ್ಯವಸ್ಥೆ. ಎಲ್ಲರೂ ಸಹ ದೇವರ ಮಕ್ಕಳೇ ಆಗಿರುವುದರಿಂದ ದೇವರಿಗೆ ಯಾರೂ ಹೆಚ್ಚಲ್ಲ, ಯಾರೂ ಕಮ್ಮಿಯಲ್ಲ. ಆದ್ದರಿಂದ ಎಲ್ಲರಿಗೂ ಸಹ ಸಮಾನ ಅವಕಾಶ, ಸಮಾನ ಸುಖ ದುಃಖಗಳು, ನೋವು ನಲಿವುಗಳು ಸಿಗಲಿ, ಯಾರಿಗೂ ಸಹ ಮೋಸವಾಗದಿರಲಿ ಎಂದು ಮತ್ತು ಅವರವರು ಮಾಡಿದ್ದು ಅವರವರಿಗೇ ಸಿಗಲಿ ಎಂದು ದೇವರು ಈ ಆಡಳಿತ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಅದೇನೆಂದರೆ, ಮೊದಲನೆಯದು ಜೀವನ ಚಕ್ರ. ಶ್ರೀಮಂತರಾಗಲಿ ಬಡವರಾಗಲಿ, ಹೆಣ್ಣಾಗಲಿ ಗಂಡಾಗಲಿ, ಯಾರೇ ಆಗಲಿ, ಬಾಲ್ಯಾವಸ್ಥೆ, ಯೌವನಾವಸ್ಥೆ, ನಡು ಅವಸ್ಥೆ ಮತ್ತು ಮುಪ್ಪು, ಇವುಗಳು ಎಲ್ಲರಿಗೂ ಸಹ ಸಮಾನವಾಗಿ ಸಿಗುವಂತೆ ದೇವರು ಮಾಡಿದ್ದಾನೆ. ಇದೇ ಜೀವನ ಚಕ್ರ. ಮತ್ತು ಎರಡನೆಯದಾಗಿ ಜನನ ಮರಣ ಚಕ್ರ. ಈ ಭೂಮಿ ನಡೆಯಬೇಕಾದರೆ ಬಡವರ್ಗ, ಮಧ್ಯಮ ವರ್ಗ ಮತ್ತು ಶ್ರೀಮಂತ ವರ್ಗದವರು ಬೇಕಾಗಿರುವುದು ಅನಿವಾರ್ಯ. ಕಾರಣ ಈ ಮೂರು ವರ್ಗದ ಸುಖ ದುಃಖಗಳನ್ನು ಎಲ್ಲರೂ ಅನುಭವಿಸಲಿ ಎಂದೇ ಜನನ ಮರಣ ಚಕ್ರ ಇರುವುದು. ಈ ಜನ್ಮದಲ್ಲಿ ಶ್ರೀಮಂತರಾದವನು ಮುಂದಿನ ಜನ್ಮದಲ್ಲಿ ಮಧ್ಯಮ ವರ್ಗ, ಈ ಜನ್ಮದಲ್ಲಿ ಮಧ್ಯಮ ವರ್ಗವಾದವರು ಮುಂದಿನ ಜನ್ಮದಲ್ಲಿ ಬಡವರ್ಗ, ಈ ಜನ್ಮದಲ್ಲಿ ಬಡವರ್ಗದವರು ಮುಂದಿನ ಜನ್ಮದಲ್ಲಿ ಶ್ರೀಮಂತ ವರ್ಗದವರಾಗಿ ಹುಟ್ಟಲಿ ಎಂದು ಮತ್ತು ಈ ಜನ್ಮದಲ್ಲಿ ಹೆಣ್ಣಾದವರು ಮುಂದಿನ ಜನ್ಮದಲ್ಲಿ ಗಂಡು, ಈ ಜನ್ಮದಲ್ಲಿ ಗಂಡಾದವರು ಮುಂದಿನ ಜನ್ಮದಲ್ಲಿ ಹೆಣ್ಣು ಆಗಲಿ ಎಂಬ ಕಾರಣಕ್ಕೆ ಈ ಜನನ ಮರಣ ಚಕ್ರವು ದೇವರು ನಿರ್ಮಿಸಿರುವ ಎರಡನೆಯ ವ್ಯವಸ್ಥೆಯಾಗಿದೆ. ಅದಕ್ಕೆ ದೇವರು ಈ ಜನನ ಮರಣ ಚಕ್ರವನ್ನು ಸುಮಾರು ಲೆಕ್ಕವಿಲ್ಲದ ವರ್ಷಗಳಿಂದಲೂ ಇದುವರೆಗೂ ಸಹ ನಡೆಸಿಕೊಂಡು ಬಂದಿದ್ದಾನೆ ಮತ್ತು ನಡೆಸಿಕೊಂಡು ಹೋಗುತ್ತಿದ್ದಾನೆ. ಮೂರನೆಯದು ಕರ್ಮಚಕ್ರ. ಅದೇನೆಂದರೆ, ನೀನು ಒಳ್ಳೆಯದು ಮಾಡಿದರೆ ನಿನಗೆ ಒಳ್ಳೆಯದೇ ಆಗಲಿ, ನೀನು ಕೆಟ್ಟದ್ದು ಮಾಡಿದರೆ ನಿನಗೆ ಕೆಟ್ಟದ್ದೇ ಆಗಲಿ. ಅಂದರೆ ನೀನು ಮಾಡಿದ ಒಳ್ಳೆಯ ಕೆಲಸ ಅಥವಾ ಕೆಟ್ಟ ಕೆಲಸದ ಫಲ ನಿಧಾನವಾಗಿ ನಿನ್ನನ್ನು ಹುಡುಕಿಕೊಂಡು ನಿನ್ನನ್ನೇ ಬಂದು ಸೇರುತ್ತದೆ ಮತ್ತು ಸುಖ ದುಃಖದ ಫಲ ಕೊಡುತ್ತದೆ. ನೀನು ಕೆಟ್ಟದ್ದು ಮಾಡಿದ ಕ್ಷಣ ನಿನಗೆ ಕೆಟ್ಟ ಫಲ ಸಿಗುವುದಿಲ್ಲ. ನೀನು ಮಾಡಿದ ಕೆಟ್ಟ ಬೀಜ ಮೊಳೆತು ಬೆಳೆದು ದೊಡ್ಡ ಮರವಾಗಿ ನಿನಗೆ ಫಲ ಕೊಡಲು ಸಮಯ ತೆಗೆದುಕೊಳ್ಳುತ್ತದೆ. ಹಾಗೆಯೇ ಒಳ್ಳೆಯದು ಕೂಡ. ನೀನು ತಪ್ಪು ಮಾಡಿ ಮರೆತಿದ್ದರೂ ಅಥವಾ ಒಳ್ಳೆಯದು ಮಾಡಿ ಮರೆತಿದ್ದರೂ, ನೀನು ಎಲ್ಲೇ ಇದ್ದರೂ ನಿನ್ನನ್ನೇ ಹುಡುಕಿಕೊಂಡು ಬಂದು ನಿನ್ನ ಫಲ ನಿನಗೇ ಉಣಿಸುತ್ತದೆ. ಇದೇ ದೇವರು ಮಾಡಿರುವ ಕರ್ಮಚಕ್ರವಾಗಿದೆ. ಈ ಮೂರು ಚಕ್ರಗಳಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಮತ್ತೊಂದು ವಿಷಯ, ಕಣ್ಣಿಗೆ ಕಾಣುವ ಪ್ರಪಂಚವೇ ಒಂದು, ಕಣ್ಣಿಗೆ ಕಾಣದ ಪ್ರಪಂಚವೇ ಒಂದು. ನೋಡಿರಿ, ಮೇಲ್ವರ್ಗದವರು ಕೆಳವರ್ಗದವರನ್ನು ಅಥವಾ ಬಲಿಷ್ಠರು ದುರ್ಬಲರನ್ನು ಕೀಳಾಗಿ ನೋಡಿ ಕಡೆಗಣಿಸಿ ದನ ಕತ್ತೆಗಳ ಹಾಗೆ ದುಡಿಸಿಕೊಂಡು ಜೀತ ಮಾಡಿಸಿ ಚಿತ್ರಹಿಂಸೆ ಕೊಡುವುದು ನಮ್ಮ ಎಲ್ಲರ ಕಣ್ಣಿಗೆ ಕಾಣುತ್ತದೆ. ಆಗ ನಾವು ಅಂದುಕೊಳ್ಳುತ್ತೇವೆ, ಕೆಳವರ್ಗದವರಿಗೆ, ದುರ್ಬಲರಿಗೆ, ಬಡವರಿಗೆ ಜೀವನವಿಲ್ಲ, ದೇವರು ಇಲ್ಲ ಎಂದು ನೊಂದು ಬೆಂದು ಕಣ್ಣೀರು ಹಾಕುತ್ತಾ ನೋವು ಅನುಭವಿಸುತ್ತಿರುವವರಿಗೆ ದೇವರು ಜನನ ಮರಣ ಚಕ್ರದ ಮೂಲಕ ಈ ಜನ್ಮದಲ್ಲಿ ಮೇಲ್ಜಾತಿಯವರನ್ನಾಗಿ ಹುಟ್ಟಿಸಿದರೆ ಮುಂದಿನ ಜನ್ಮದಲ್ಲಿ ಅವರನ್ನೇ ಕೆಳಜಾತಿಯವರನ್ನಾಗಿ ಹುಟ್ಟಿಸಿರುತ್ತಾನೆ. ಈ ಜನ್ಮದಲ್ಲಿ ಬಲವಂತರಾಗಿ ಹುಟ್ಟಿಸಿದರೆ ಮುಂದಿನ ಜನ್ಮದಲ್ಲಿ ಅವರನ್ನೇ ದುರ್ಬಲರನ್ನಾಗಿ ಹುಟ್ಟಿಸಿರುತ್ತಾನೆ. ಹೋದ ಜನ್ಮದಲ್ಲಿ ನೀನು ಅವನನ್ನು ತುಣಿದೆ, ಹಿಂಸಿಸಿದೆ. ಈ ಜನ್ಮದಲ್ಲಿ ಅವನಿಗೆ ಅವಕಾಶ, ಅವನು ನಿನ್ನನ್ನು ತುಣಿಯುತ್ತಾನೆ, ಹಿಂಸಿಸುತ್ತಾನೆ, ಈಗ ನೀನು ಅನುಭವಿಸು ಎನ್ನುತ್ತಾನೆ ದೇವರು. ಆದರೆ ಕಣ್ಣಿಗೆ ಕಾಣುವುದು ಶ್ರೀಮಂತರು ದೊಡ್ಡವರು ಮಾತ್ರ ಭೂಮಿಯ ಮೇಲೆ ಚೆನ್ನಾಗಿದ್ದಾರೆ ಎಂದು. ಆದರೆ ಒಳಹೊಕ್ಕಿ ನೋಡಿದರೆ ಅವರು ಮಾಡಿದ್ದು ಅವರಿಗೇ ತಿರುಗಿಸಿ ಹೊಡೆಯುತ್ತಿರುತ್ತದೆ. ಹೋದ ಜನ್ಮದಲ್ಲಿ ಅವರು ಕಣ್ಣೀರು ಹಾಕಿದರೆ ಈ ಜನ್ಮದಲ್ಲಿ ಇವರು ಕಣ್ಣೀರು ಹಾಕುತ್ತಾರೆ. ನೀವು ಮಾಡಿದ್ದು ನೀವೇ ಅನುಭವಿಸಿ. ಜೊತೆಗೆ ಹೆಣ್ಣನ್ನು ಶೋಷಣೆ ಮಾಡಿದರೆ ಈ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿ ಶೋಷಣೆಗೆ ಒಳಗಾದವರು ಮುಂದಿನ ಜನ್ಮದಲ್ಲಿ ಗಂಡಾಗಿರುತ್ತಾರೆ. ಈ ಜನ್ಮದಲ್ಲಿ ಶೋಷಣೆ ಮಾಡಿದ ಗಂಡುಗಳು ಮುಂದಿನ ಜನ್ಮದಲ್ಲಿ ಹೆಣ್ಣಾಗಿರುತ್ತಾರೆ. ಆಗ ಹೆಣ್ಣಾಗಿ ಶೋಷಣೆಗೆ ಒಳಗಾಗಿ ಅವರು ಕಣ್ಣೀರು ಹರಿಸಿ ಅಯ್ಯೋ ದೇವರೇ ಎಂದು ಈ ಜನ್ಮದಲ್ಲಿ ನೀವು ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಹುಟ್ಟಿರುವ ಅವರ ಕೈಯಲ್ಲಿ ಶೋಷಣೆಗೆ ಒಳಗಾಗಿ ಕಣ್ಣೀರು ಹರಿಸಿ ಅಯ್ಯೋ ದೇವರೇ ಎಂದು ಗೋಳಾಡುತ್ತೀರಾ? ಈಗ ಹೇಳಿ, ನಿಮಗೆ ನೀವೇ ನೋಯಿಸಿ ಹಿಂಸಿಸಿ ತುಳಿದುಕೊಳ್ಳುತ್ತಿದ್ದೀರಾ ಹೊರತು ದೇವರು ಯಾರಿಗೂ ಸಹ ಮೋಸ ಮಾಡುವುದಿಲ್ಲ ಮತ್ತು ಹಿಂಸಿಸುವುದಿಲ್ಲ. ಈ ಸತ್ಯ ಅರಿತು ಎಲ್ಲರನ್ನೂ ಚೆನ್ನಾಗಿ ಬಾಳಿ ಬದುಕಲು ಅವಕಾಶ ಕೊಟ್ಟು ಬಿಡಿ. ಆಗ ನೀವು ದುರ್ಬಲರು, ಪ್ರಬಲರು, ಮೇಲ್ವರ್ಗದವರು, ಕೆಳವರ್ಗದವರು, ಹೆಣ್ಣಾಗಲಿ ಅಥವಾ ಗಂಡಾಗಲಿ, ಏನೇ ಆಗಲಿ, ಯಾವ ವರ್ಗದವರೇ ಆಗಿ ಪುನಃ ಪುನಃ ನೀವು ಹುಟ್ಟಿದರೂ ಎಲ್ಲ ವರ್ಗದವರಿಗೂ ಸಹ ಒಳ್ಳೆಯ ಜೀವನ ಸಿಗುತ್ತದೆ. ನೀವು ಚಾಪೆಯ ಅಡಿಯಲ್ಲಿ ನುಗ್ಗಿದರೆ ದೇವರು ರಂಗೋಲೆಯ ಅಡಿಯಲ್ಲಿ ನುಗ್ಗುತ್ತಾನೆ. ನೀವೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ. ಹೀಗೆ ದೇವರನ್ನು ನಾವು ಸೃಷ್ಟಿ ಮಾಡಿಲ್ಲ, ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ನಮಗಿಂತ ದೇವರು ಹೇಳಲಾಗದಷ್ಟು ಬುದ್ಧಿವಂತನಾಗಿದ್ದಾನೆ. ನಾವು ಏನೇ ಮಾಡಿದರೂ ದೇವರ ಕಣ್ಣಿನಿಂದ, ದೇವರ ನಿಯಮಗಳಿಂದ ತಪ್ಪಿಸಿಕೊಳ್ಳಲು, ಅವನು ಮಾಡಿರುವ ವಿಧಿವಿಧಾನಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಈ ಸತ್ಯವನ್ನು ಈ ಭಾಗದಲ್ಲಿ ನಾವು ಅರ್ಥೈಸಿಕೊಳ್ಳೋಣ, ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ ಎಂದು ಹೇಳುತ್ತಾ ಮತ್ತೆ ನಾವು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರಗಳು.